ನಾನು ಇಲ್ಲಿ ಸಂತ ತುಕಾರಾಮರು ಇಲ್ಲಿ ಕುಳಿತು ಅಭಂಗಗಳನ್ನು ಬರಿತಿದ್ದಾರೆ ಬರಿತಿದ್ದರು. ಆ ಸ್ಥಳ ಇಲ್ಲಿರೋದು ದೇವ ಮಹಾರಾಷ್ಟ್ರ ದೇವಗ್ರಾಮದ ಲಿಂದ ಐದು ಕಿಲೋಮೀಟ್ರ್ ದೂರದಲ್ಲಿ ಒಂದು ಇಲ್ಲಿ ಒಂದು ಗುಡ್ಡ ಇದೆ. ಆ ಗುಡ್ಡದ ಮೇಲೆ ಅವರು ಏಕಾಂತವಾಗಿ ಶಾಂತಿಯಿಂದ ಬರೀತಿದ್ದರು. ಅವರು ಹದಿನೇಳನೇ ಶತಮಾನದಲ್ಲಿ ಇದ್ದರು ಮತ್ತು ಕೇವಲ ನಲವತ್ತೆಂಟು ವರ್ಷಗಳು ಮಾತ್ರ ಅವರಿದ್ದರು. ಅವರು ಸಾಕಾರ ಬ್ರಹ್ಮನನ್ನು ಕುರಿತು ಮಾತ್ರ ಅವರು ಹೆಚ್ಚಿಗೆ ಬರಿತಾ ಇದ್ದರು. ಅವರು ಅವರನ್ನು ನೋಡಲು ಅವರನ್ನು ನೋಡಲು ಈಗ ತೋರಿಸ್ತಿರುವ ಒಂದು ಗಿಡ, ಆ ಆ ಗಿಡದ ಕೆಳಗೆ ಕೂತ್ಕೊಂಡು ಬರೀತಿದ್ದರು.
विठ्ठल माझा माझा मन म्हटलं ती पण राहिलं.
ಅವರ ಅವರನ್ನು ನೋಡಲು ಶಿವಾಜಿ ಮಹಾರಾಜರು ಮತ್ತು ಜಿ ಜೀಜಾಬಾಯಿ ಅವರು ಬಂದು ಅವರ ಆಶೀರ್ವಾದ ತೆಗೆದುಕೊಂಡು ಹೋಗ್ತಿದ್ದರು. ಹೀಗಾಗಿ ಇದು ಬಹಳ ಪವಿತ್ರ ಸ್ಥಳವಾಗಿದೆ. ಇಲ್ಲಿ ಅವರ ಸಲುವಾಗಿ ಇಲ್ಲಿ ಮಹಾರಾಷ್ಟ್ರ ಗೌರ್ಮೆಂಟ್ ತುಂಬ ತುಂಬ ಖರ್ಚು ಮಾಡಿ ಗುಡಿಗಳನ್ನು, ದೊಡ್ಡ ಮಂಟಪವನ್ನು ಕಟ್ಟಿಸ್ತಾ ಇದೆ. ಎಲ್ಲರಿಗೂ ಇಲ್ಲಿ ಶನಿವಾರ ಆಗಿದ್ದರಿಂದ ಅನೇಕ ಜನರು, ಬಹಳ ಜನರು ಬಂದಿದ್ದಾರೆ. ಇಲ್ಲಿ ಒಳ್ಳೆಯ ಪ್ರಶಾಂತವಾದ ಸ್ಥಳ ಮತ್ತು ಒಳ್ಳೆಯ ಗಾಳಿಯಿಂದ ಕೂಡಿದ ಒಂದು ಜಾಗ. ಆದ ಕಾರಣ ಇದು ತುಂಬ ಸುಂದರವಾದ ಒಂದು ತಾಣವಾಗಿದೆ. ಅವರ ಆಶೀರ್ವಾದ ನಮ್ಮೆಲ್ಲರಿರಲಿ. ನಮಸ್ಕಾರಗಳು.